ಹೆಣ್ಣು ಸ್ವಾಭಿಮಾನಿ ಆಗಬೇಕಾ? ಹೆಣ್ಣು ಸ್ವಾಭಿಮಾನಿಯಾಗಿ ಇದ್ದರೆ ಒಳ್ಳೆಯದಾ, ಇಲ್ಲ ಅಂದರೆ ಗಂಡನ್ನೇ ಆ ಲೈಫ್ ಲಾಂಗ್ ನಂಬ್ಕೊಂಡಿರೋದು ಒಳ್ಳೆಯದಾ? ಇವತ್ತು ಹೆಣ್ಣು ಸ್ವಾಭಿಮಾನಿಯಾಗಿ ಹೇಗಿರಬೇಕು, ಹಾಗೆ ಹೆಣ್ಣು ಸ್ವಾಭಿಮಾನಿಯಾಗಿ ಯಾಕೆ ಆಗಬೇಕು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೇನಾದರೂ ಅನಿಸಿಕೆಗಳಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹೆಣ್ಣು ಸ್ವಾಭಿಮಾನಿಯಾಗಿ ಯಾಕಿರಬೇಕು ಅಂತ ಹೇಳೋದಾದರೆ, ಹೆಣ್ಣಿಗೆ ಸ್ವಂತ ದುಡಿಮೆ ಅನ್ನೋದು ಇರಲೇಬೇಕು. ಸ್ವಾಭಿಮಾನಿ ಅಂದ್ರೇ ಸ್ವಂತ ದುಡಿಮೆ, ಹೆಣ್ಣಿಗೆ ಆದ ಒಂದು ಮರ್ಯಾದೆ, ಹೆಣ್ಣಿಗೆ ಆದ ಒಂದು ಸ್ಥಾನಮಾನ ಅನ್ನೋದು ಇರಬೇಕು. ಕೆಲವೊಂದು ಮನೆಯಲ್ಲಿ ಆ ಸ್ಥಾನಮಾನ ಆಗಿರ್ಬೋದು, ಹಾಗೆ ಹೆಣ್ಣು ಅಂದ್ರೇ ಕೇವಲವಾಗಿ ನೋಡ್ತಾ ಇರ್ತಾರೆ. ಅವ್ರನ್ನ ಒಂದು ಹೆಜ್ಜೆ ಆಚೆ ಕಳಿಸೋದಕ್ಕೂ ಅವ್ರ ಪರ್ಮಿಷನ್ ತೊಗೋಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು, ಹಾಗೆ ಅವ್ರ ಪ್ರಕಾರನೇ ಅವರು ಹೇಳಿದ್ದ ನಿಯಮಗಳನ್ನ ನಾವು ಪಾಲಿಸ್ಕೊಂಡಿರಬೇಕು ಅನ್ನೋದು ಕೆಲವೊಂದು ಮನೆಗಳಲ್ಲಿರುತ್ತೆ. ಇನ್ನು ಕೆಲವು ಮನೆಯಲ್ಲಿ ಎಷ್ಟೇ ಗಂಡ ಎಷ್ಟೇ ಲಕ್ಷಗಳು ದುಡೀಲಿ, ಎಷ್ಟೇ ಒಂದು ದುಡ್ಡಿದ್ರೆ ಕೂಡ ಅವ್ರಿಗೆ ಅಂತ ಒಂದು ಇದಿರೋದಿಲ್ಲ. ಸ್ವತಂತ್ರವಾಗಿ ಏನೂ ಅವ್ರು ತೊಗೊಳೋದಕ್ಕಾಗೋದಿಲ್ಲ. ಸ್ವತಂತ್ರವಾಗಿ ಆಚೆ ಹೋಗಿ 1 ರೂಪಾಯಿ ಕೂಡ ಖರ್ಚು ಮಾಡೋಕ್ಕಾಗ್ತಾ ಇರೋದಿಲ್ಲ ಅವರು. ಅಂಥವ್ರಿಗೆ ನಾನು ಸ್ವಂತವಾಗಿ ಏನಾದರೂ 1 ರೂಪಾಯಿ ಅರ್ನ್ ಮಾಡಿದರೆ ಕೂಡ ಇವತ್ತು ನನ್ನ ಇಷ್ಟ ಬಂದಿದ್ದು ನಾನು ಏನಾದರೂ ತೊಗೋಬೋದು, ನನಗಿಷ್ಟ ಬಂದಿದ್ದು ಏನಾದರೂ ನಾನು ತಿನ್ಬೋದು ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಅನಿಸೇ ಅನಿಸುತ್ತೆ. ಸೊ ಅಂಥವರು ಕೈ ಕೆಲಸ ಏನೇ ಇದ್ದರೂ ಮಾಡಿ ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಕೂಡ ಮನೆಯಲ್ಲಿರೋರು ಬಿಡೋದಿಲ್ಲ. ನನಗೆ ಮರ್ಯಾದೆ ಹೋಗುತ್ತೆ, ನನ್ನ ಇದಕ್ಕೆ ನೀನು ಧಕ್ಕೆ ತರ್ತೀಯಾ, ನೀನು ಆಚೆ ಹೋಗಿ ದುಡಿಬಾರ್ದು, ಬಟ್ ನೀನು ಮನೇಲಿ ಏನೂ ಮಾಡಬಾರ್ದು, ಏನು ತಂದಾಗ್ತಾ ಇಲ್ವಾ ನಿನಗೆ, ನಾನು ಖರ್ಚು ಕೊಡ್ತಿಲ್ವಾ ಅಂತೆಲ್ಲನೂ ಕೇಳ್ತಾರೆ. ಬಟ್ ಖರ್ಚಿಗೆ ಕೊಟ್ಟರೆ ಕೂಡ ಅವರು ಅವ್ರದ್ದೇ ಆದಂಥ ಏನಕ್ಕೆ ಇಷ್ಟು ಖರ್ಚಾಯಿತು, ಎಲ್ಲಿ ಏನಕ್ಕೆ ಎಷ್ಟು ದುಡ್ಡು ಇದು ಮಾಡಿದೆ ನೀನು, ನಾನು ಅಷ್ಟು ದುಡ್ಡು ಕೊಟ್ಟಿದ್ನಲ್ಲ ಲೆಕ್ಕ ಕೊಡು ಅಂತ ಕೇಳೋರು ಇರ್ತಾರೆ. ಇನ್ನು ಕೆಲವ್ರು ಕೇಳಲಿಲ್ಲ ಅಂದರು ಬಟ್ ಅವ್ರಿಗೆ ಕೊಡುವಂಥ ಜವಾಬ್ದಾರಿ ತೊಗೊಂಡಿರೋರ ಮೇಲೆ ಇರುತ್ತೆ. ಸೊ ಅವರು ಮನಸ್ಫೂರ್ತಿಯಾಗಿ ಯಾವುದೇ ರೀತಿ ಖರ್ಚು ಮಾಡೋಕ್ಕಾಗ್ತಾ ಇರೋದಿಲ್ಲ. ಇನ್ನು ಕೆಲವ್ರ ಮನೆಗಳಲ್ಲಿ ಹೇಗಾಗ್ಬಿಡುತ್ತಪ್ಪ ಅಂದರೆ ಖರ್ಚಿಗೂ ಕಾಸು ಕೊಡೋದಿಲ್ಲ, ಆಚೆನೂ ಹೋಗಿ ದುಡಿಯೋದಕ್ಕೆ ಬಿಡೋದಿಲ್ಲ. ಸೊ ಹಾಗೆಯೇ ಅವ್ರಿಗೆ ಏನಾಗುತ್ತಂದರೆ, ಈ ಕಡೆ ನಾನು ಆಚೆನೂ ಹೋಗೋಕ್ಕಾಗ್ತಾಯಿಲ್ಲ, ಈ ಕಡೆ ನನ್ನ ಖರ್ಚಿಗೂ ಕೊಡ್ತಾಯಿಲ್ಲ ಅಂತ ಹೇಳಿ ಒಳಗೊಳಗಡೆನೆ ಹೆಣ್ಮಕ್ಳು ನೋವು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಳಗೊಳಗೇನೆ ತುಂಬ ದುಃಖ ಪಡ್ತಾರೆ. ಅವಾಗ ಏನು ಮಾಡ್ತಾರೆ, ಮಕ್ಕಳ ಮೇಲೆ ಅವಲಂಬಿತರಾಗೇ ಬೇಕಾಗುತ್ತೆ. ಲೈಫಲ್ಲಿ ಇವತ್ತು ಅವ್ರಿಗೆ ಕಷ್ಟ ಅಂತ ಬಂದಿಲ್ಲ ಅಂದರೆ ಕೂಡ ಸ್ವಲ್ಪ ಒಂದು ಏಜ್ ಆಗ್ತಾ ಆಗ್ತಾ ಅವ್ರದ್ದೇ ಒಂದು ಮೆಡಿಸನ್ಸ್ಗಾಗಿರ್ಬೋದು, ಈಗ ಗಂಡ ಇರ್ತಾರೆ, ಗಂಡ ಏನೋ ನೋಡ್ಕೋತಿರ್ತಾರೆ, ಅವ್ರ ಮೆಡಿಸನ್ಸ್ಗಾಗಿರ್ಬೋದು, ಅವ್ರ ಒಂದು ಹಾಸ್ಪಿಟಲ್ ಖರ್ಚಾಗಿರ್ಬೋದು, ಅವ್ರದ್ದು ಏನೇ ಒಂದು ಖರ್ಚಿರ್ಬೋದು, ಗಂಡ ಆಗಿ ದುಡ್ದು ಹೆಂಡ್ತಿನೂ ಕೂಡ ಸಾಕಿ ನೋಡ್ಕೋತಾ ಇರ್ತಾರೆ. ಬಟ್ ಅಕಾಲಿಕವಾಗಿ ಗಂಡನಿಗೆ ಏನಾದರೂ ಆದಾಗ, ಇಲ್ಲ ಗಂಡ ಏನಾದರೂ ನೋಡ್ಕೊಳ್ಳೋಕೆ ಶಕ್ತಿ ಇಲ್ಲದೆ ಇರಬೇಕಾದ್ರೆ ಹೆಂಡತಿ ಖರ್ಚು ಅನ್ನೋದಿರುತ್ತೆ ಅಲ್ವಾ? ಅವಾಗ ಅವರು ಹೋಗಿ ಯಾರನ್ನ ಕೇಳ್ತಾರೆ? ಅವ್ರ ಹತ್ರ ಸೇವಿಂಗ್ಸ್ ಇರೋದಿಲ್ಲ, ಮಕ್ಕಳ ಹತ್ರ ಹೋಗಿ ಕೇಳೋಕ್ಕಾಗೋದಿಲ್ಲ, ಗಂಡ ಹತ್ರ ಕೇಳೋಣ ಅಕಸ್ಮಾತ್ ಅವರು ಇಲ್ಲ ಅಂದಾಗ, ಸೊ ಅವರಿಲ್ಲ, ಅವ್ರು ದುಡಿತಾ ಇಲ್ಲ ಅನ್ನೋ ಒಂದಿರುತ್ತೆ, ಇಲ್ಲ ಅವ್ರಿಗೇನಾದರೂ ಹುಷಾರಿಲ್ಲದೆ ಅವ್ರ ಮನೇಲಿದ್ದು ದುಡಿಯೋಕ್ಕಾಗದೆ, ಇಲ್ಲ ಕೆಲವೊಬ್ರು ಬಂದು ಬೆಡ್ ರಿಟರ್ನ್ಸ್ ಆಗಿಬಿಡ್ತಾರೆ. ಅಂಥ ಟೈಮಲ್ಲೆಲ್ಲ ಅವರು ತುಂಬಾ ಸಫರ್ ಆಗ್ತಾ ಇರ್ತಾರೆ. ಅವತ್ತು ನನ್ನ ದುಡಿಯೋಕ್ಕೆ ಬಿಟ್ಟಿದ್ದಿದ್ರೆ ಇವತ್ತು ನನ್ನ ಜೀವನ ಇಷ್ಟು ಕಷ್ಟ ಆಗ್ತಾ ಇರಲಿಲ್ಲ ಅಂತ ಹೇಳಿ ತುಂಬ ಜನ ಹೆಣ್ಮಕ್ಳು ಕೊರಗೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಹಾಗೆ ಹೆಣ್ಮಕ್ಳು ಏನೇ ಆಗಿರಲಿ, ಎಷ್ಟೇ ಕಷ್ಟ ಇರಲಿ, ಅವ್ರದ್ದೇ ಆದಂಥ ಒಂದು ಸ್ವಂತ ದುಡಿಮೆ, ಸ್ವಂತವಾಗಿ ಒಂದು ಏನಾದರೂ ಒಂದು ಇರಲೇಬೇಕು. ಒಂದು 10 ರೂಪಾಯಿ ಆದರೂ ಅವ್ರದ್ದು ಅಂತ ಒಂದು ಎತ್ತಿಡೋ ಅಂತ ಇದಿರಬೇಕು. ಎಲ್ಲೇ ಇರಲಿ ಹೆಣ್ಮಕ್ಳು, ಯಾವುದೇ ಪ್ರದೇಶದಲ್ಲಿರಲಿ, ಹಳ್ಳಿಯಲ್ಲಿರಲಿ, ಸಿಟಿಯಲ್ಲಿರಲಿ, ಅವರು ಆಚೆ ಹೋಗಿ ದುಡಿಯೋಕ್ಕಾಗೋದಿಲ್ವ, ಒಂದು ಟೈಲರಿಂಗ್ ಬರ್ತಾ ಇರುತ್ತೆ, ಒಂದು ಇನ್ನೇನೋ ಬ್ಯಾಗ್ ಹಾಕಕ್ಕೆ ಬರ್ತಾ ಇರುತ್ತೆ, ಒಂದು ಉಲನ್ ಹಾಕಕ್ಕೆ ಬರ್ತಾ ಇರುತ್ತೆ, ಏನಾದರೂ ಒಂದು ಹೊಸ ಹೊಸ ಒಂದು ಚೆನ್ನಾಗಿ ಅಡುಗೆ ಮಾಡೋದು ಬರ್ತಾ ಇರುತ್ತೆ, ಅದು ಕ್ಲೌಡ್ ಕಿಚನ್ ಥರ ಮಾಡ್ಕೋಬೋದು ಅವರು. ಇಲ್ಲ ಚೆನ್ನಾಗಿ ಇನ್ನೇನೋ ಒಂದು ಹೂ ಕಟ್ಟೋದು ಬರುತ್ತೆ, ಇನ್ನೇನೋ ಡಿಸೈನ್ ಡಿಸೈನ್ಸ್ ಏನೇನೋ ಮಾಡ್ತಿರ್ತಾರೆ ಅವ್ರ ಮನೆಗಳಲ್ಲಿ. ಸೊ ಅಂಥವನ್ನ ಕೂಡ ಅವರು ಸೇಲ್ ಮಾಡಿ ಅಕ್ಕಪಕ್ಕದವ್ರಿಗೇ ಸೇಲ್ ಮಾಡಿಕೊಂಡು ಅವರು ಅದನ್ನ ಅರ್ನ್ ಮಾಡಿ ಅವ್ರು ಸೇವಿಂಗ್ಸ್ ಮಾಡಿ ಇಟ್ಕೊಂಡ್ರೆ ಅವ್ರಿಗೆ ತುಂಬ ಅಂದರೆ ತುಂಬಾ ಲೈಫಲ್ಲಿ ಒಳ್ಳೆ ಒಂದು ಇದು ಸಿಗುತ್ತೆ. ಯಾಕಪ್ಪ ಅಂದರೆ ಇವತ್ತಿದ್ದವ್ರು ನಾಳೆ ಇಲ್ಲ. ಇವಾಗ ಏನಾದರೂ ನಮಗೆ ಒಂದು ಚೂರು ಯಾವಾಗ ನಾವು ಹಾಸ್ಪಿಟಲ್ಗೆ ಹೋಗಿ ಖರ್ಚು ಮಾಡ್ತೀವಿ, ಯಾವಾಗ ನಮ್ಗೆ ಏನಾಗುತ್ತೆ, ನಾವು ಹೆಂಗೆ ಸಫರ್ ಆಗ್ತೀವಿ ಅನ್ನೋದು ಯಾರಿಗೂ ಗೊತ್ತಿಲ್ಲ ಇವಾಗ. ಸೊ ಅದಕ್ಕೆ ಹೆಣ್ಣಾಗಲಿ ಗಂಡಾಗಲಿ ಸರಿ ಸಮವಾಗಿ ದುಡಿಬೇಕು. ಇಬ್ಬರೂ ಅಷ್ಟೇ ಸೇವಿಂಗ್ಸ್ ಅಂತ ಮಾಡ್ಕೊಂಡಿರಬೇಕು. ಯಾರಿಗೆ ಯಾವಾಗ ಏನಾಗುತ್ತೆ ಅಂತ ಗೊತ್ತಿರೋದಿಲ್ಲ, ಯಾರಿಂದ ಯಾವಾಗ ಯಾರು ದೂರ ಆಗ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಯಾಕಂದರೆ ಸಣ್ಣ ಪುಟ್ಟ ಮನಸ್ಪರ್ಧಿಗಳಿಂದನೂ ದೂರ ಆಗ್ತಾರೆ. ಆಗ ಅವರೇನೋ ದುಡ್ಡು ಕೊಡ್ತಾರೆ, ಇಲ್ಲ ನಾವು ಆಚೆನೇ ಹೋಗಿ ದುಡ್ದಿರೋದಿಲ್ಲ, ಆಚೆ ಪ್ರಪಂಚನೇ ಗೊತ್ತಿರೋದಿಲ್ಲ. ಅಕಸ್ಮಾತಾಗಿ ಆಚೆ ಪ್ರಪಂಚಕ್ಕೆ ಹೋಗಬೇಕು ಅಂದಾಗ ಕೂಡ ನಮಗೆ ಅದ್ರ ಬಗ್ಗೆ ಏನಂದರೆ ಏನೂ ಗೊತ್ತಿಲ್ಲ, ನಾವೇನು ಹೋಗಿ ಆಚೆ ದುಡಿಯೋದು ಅಂತ ಹೇಳಿ ಒಳಗೊಳಗಡೆ ಸಂಕಟ, ನೋವು, ಭಯ ಎಲ್ಲನೂ ಇರುತ್ತೆ. ಅದನ್ನು ತೋರಿಸ್ಕೊಳ್ಳೋಕ್ಕಾಗದೆ, ಹೇಳೋಕ್ಕಾಗದೆ, ಬಿಡೋಕ್ಕಾಗದೆ ಅವ್ರಿಗೆ ಪಡೋ ಪಾಡು ಅಷ್ಟಿಷ್ಟಲ್ಲ. ಅದಕ್ಕೆ ಹೇಳೋದು, ಹೆಣ್ಮಕ್ಳು ಯಾವತ್ತೂ ಸ್ವಾವಲಂಬಿ ಆಗಿರಬೇಕು. ಓದೋ ವಯಸ್ಸಲ್ಲಿ ಹೆಣ್ಮಕ್ಳು ಓದ್ಕೊಂಡು ಒಂದು ಒಳ್ಳೆ ಕೆಲಸ ನೋಡ್ಕೋಬೇಕು. ಹಾಗೆ ಓದತ್ತಿಲ್ಲ ಅಂದರೂ ಅವ್ರಿಗೆ ಆದಂಥ ಒಂದು ಯಾವುದೋ ಒಂದು ಟ್ಯಾಲೆಂಟ್ ಕೊಟ್ಟಿರ್ತಾನೆ ದೇವರು, ಯಾವುದೋ ಒಂದು ವಿಷಯದಲ್ಲಿ ಅವ್ರಿಗೆ ಆಸಕ್ತಿ ಇರುತ್ತೆ. ಆ ಆಸಕ್ತಿನ ಅವರೇ ಗುರ್ತಿಸ್ಕೊಂಡು, ಬೇರೆ ಯಾರೂ ಬಂದು ನಮ್ಮ ಆಸಕ್ತಿನ ಗುರ್ತಿಸಲ್ಲ. ನಮ್ಮ ಆಸಕ್ತಿನ ನಾವೇ ಗುರ್ತಿಸ್ಕೊಂಡು ಅದರಲ್ಲಿ ನಾವೇ ಬೆಳಿಬೇಕೇ ಹೊರ್ತು ನನ್ನ ಗಂಡ ನೋಡ್ಕೊತಾರೆ, ನನ್ನ ಗಂಡ ಇದ್ದ ಅದಾದಮೇಲೆ ನನ್ನ ಮಗ ನೋಡ್ಕೊತಾರೆ, ನನ್ನ ಮಗಳು ನೋಡ್ಕೊತಾಳೆ, ಅವೆಲ್ಲ ಸುಳ್ಳು. ಆಚೆ ಹೋಗ್ತೀರಾ, ಒಂದು ಟೀ ಕುಡಿಬೇಕು ಅನಿಸುತ್ತೆ, ಬೇರೆ ಯಾರೋ ಅವ್ರು ವರ್ಕಿಗೆ ಹೋಗ್ತಿರ್ತಾರೆ, ನಿಮ್ಮ ಹತ್ರ ಏನಂದರೆ ಏನೂ ಇರೋದಿಲ್ಲ. ಅವಾಗ ಅವ್ರು ಏನು ಹೇಳ್ತಾರೆ ಅಂದರೆ, ನನಗೆ ಖರ್ಚು ಮಾಡೋ ಕೆಪಾಸಿಟಿ ಇದೆ, ಇವತ್ತು ನಾನು ಮಾಡ್ತೀನಿ, ನಾಳೆ ನಿನಗೆ ಖರ್ಚು ಮಾಡೋ ಕೆಪಾಸಿಟಿ ಇದೆಯಾ ಅಂತ ಕೇಳ್ತಾರೆ. ಆಗ ಕೂಡ ನಿಮಗೆ ಬೇಜಾರಾಗುತ್ತೆ, ಆ ಮಾತು ಅನ್ನಿಸ್ಕೊಂಡು ಕೂಡ ನಿಮಗೆ ಬೇಜಾರಾಗುತ್ತೆ. ಸೊ ಅವತ್ತು ನಾನು ಅರ್ನ್ ಮಾಡಿದ್ದಿದ್ರೆ, ನಾನೆಲ್ಲಾದರೂ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದಿದ್ರೆ, ಇವತ್ತು ನಾನು ಇವ್ರ ಹತ್ರ ಇಂಥ ಒಂದು ಮಾತು ಕೇಳೋ ಅಂಥ ಪರಿಸ್ಥಿತಿ ನನಗೆ ಬರ್ತಿರಲಿಲ್ಲ ಅಂತ ಹೇಳಿ ಅಂತ ಅಂದ್ಕೊಳ್ಳೋ ಚಾನ್ಸಸ್ ಕೂಡ ನಿಮಗೆ ಇರುತ್ತೆ. ಸೊ ಹೆಣ್ಮಕ್ಳು ಯಾವಾಗಲೂ ಸ್ವಾವಲಂಬಿ ಆಗಿರಬೇಕು, ಯಾರ ಮೇಲೇನೂ ಡಿಪೆಂಡ್ ಆಗಬಾರ್ದು. ನಮ್ಮ ಸಂಪಾದನೆ 10 ರೂಪಾಯಿ ಆದರೂ ಸೇವಿಂಗ್ಸ್ ನಮ್ಮ ಅಕೌಂಟಲ್ಲಿದ್ದರೆ ಇವತ್ತಲ್ಲ ನಾಳೆ ನನ್ನ ಆಗಿರ್ಬೋದು, ನನ್ನ ಫ್ಯಾಮಿಲಿನಾಗಿರ್ಬೋದು, ನನ್ನ ಮಕ್ಕಳನ್ನಾಗಿರ್ಬೋದು, ನನ್ನ ಗಂಡನಾಗಿರ್ಬೋದು, ಅದು ಕಾಪಾಡೇ ಕಾಪಾಡುತ್ತೆ. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಈ ವಿಡಿಯೋ ಬಗ್ಗೆ ನಿಮಗೇನಾದರೂ ಅನಿಸಿಕೆ ಇದ್ದರೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Love you all. Bye bye.